ಕಲ್ಯಾಣಿ, ನಾವೇನು ಅವತ್ತ ಅತ್ತೆಯರಿಗೆ ಹೋಗಿ ಹೇಳಿ ಬಂದ್ವಲ್ಲ, ಅವತ್ತಿಂದ ಅತ್ತೆಯರು ತಲ್ಯಾಗ ಅನುಮಾನದ ಹುಳ ಇಟ್ಟುಕೊಂಡು ಮಾವಾರ್ನ ಕುಂತ್ರ ನಿಂತ್ರ ಹೊರಗೆ ಹೋದ್ರ ಒಳಗೆ ಬಂದ್ರ ಬರೀ ಚೆಕ್ ಮಾಡಕತ್ತಾರ. ಯವ್ವ, ಅದೇನು ಕೇಳ್ತಿದಿ ನಿನ್ ರಾತ್ರಿ? ಅಲ್ಲ ಪದ್ಮ, ನಾವೇನಿಲ್ಲ ಬರದ್ ಹುಟ್ಟಿಸ್ಕೊಂಡು ಹೇಳಿದ್ವೇನು? ಇರೋದನ್ನ ಹೋಗಿ ಹೇಳಿದ್ವಿ. ಅಲ್ಲ, ಅಷ್ಟಕ್ಕೂ ಮಾವಾರ್ರ ಹಂಗ್ಯಾಕೆ ನಡ್ಕೋಬೇಕು? ನೋಡಿಲೆ, ಗಂಡ ಹೆಂಡತಿ ಸಂಬಂಧ ಅಂತಂದ್ರ ಒಂದು ನಂಬಿಕೆ ಮೇಲೆ ಇರ್ತೈತಿ. ಆ ನಂಬಿಕೆ ಏನಾರು ಚೂರು ಏರುಪೇರು ಆತಂತಂದ್ರ ಮತ್ತ ಗಂಡನ ಹೆಂಡತಿ, ಹೆಂಡತಿನ ಗಂಡ ಚೆಕ್ ಮಾಡೋದು ಇದ್ದೇ ಇರ್ತೈತಿ. ಚೆಕ್ ಮಾಡ್ಲಿ ಬಿಡು. ಒಂದ್ ವೇಳೆ ಮಾವಾರ ಏನಾದ್ರೂ ತಪ್ಪು ಮಾಡಿದ್ರ ಸಿಕ್ಕಾಕೊಳ್ಳಿ. ಅದಕ್ಕ ಅತ್ತೆಯರು ಏನ್ ನಿರ್ಧಾರ ತಗೊಂತಾರ ತಗೋವಲ್ರಾಕ. ನೋಡಿಲಿ, ಗಂಡ ಹೆಂಡತಿ ಜಗಳದಾಗ ನಾವು ನಡು ಹೋಗೋದ್ ಬೇಡ. ಮತ್ತ ನಿನ್ ರಾತ್ರಿ ಏನಾತು? ಚೆಕ್ ಮಾಡೋದು ಒತ್ತಟಕ ಹಾಳಾಗಿ ಹೋಗೋಲ್ದಾಕ. ನೋಡಿಲಿ, ಅತ್ತೆಯರು ನಿನ್ನೆ ರಾತ್ರಿ ಎರಡು ಗಂಟೆಕನ ಎದ್ದು ಕುತ್ಕೊಂಡು ಅದೇನೋ ವಟ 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 ಹಚ್ಚಿಬಿಟ್ಟಾರವ. ನನ್ ಕಿವಿಗಿರೋ ಸರಿ ನಿಂಗೆ ಕೇಳಲಿಲ್ಲ ಏನಿಲ್ಲ. ಮಾವಾರ ಬೇರೆ ಎಲ್ಲಿ ಹೋಗಿದ್ರು ಏನೋ, ಇವ್ರು ಹಂಗ ಒಂದ್ ನಾಲ್ಕೂವರೆ ಐದು ಗಂಟೆ ಮಟನೂ ಹಂಗ ವಟ ವಟ ಹಚ್ಚಿಬಿಟ್ಟಾರ. ಇವ ನಾನು ಹೋಗಿ ಕೇಳ್ಬೇಕಂತ ಅನ್ಕೊಂಡ್ರೆ ಮತ್ತೆ ನನ್ನ ಮಕ್ಕಕ್ಕ ಮಂಗಳಾರತಿ ಎಲ್ಲತ್ತಾರ ಅಂತ ಹೇಳಿ ಅಂದು ನಾನು ಸುಮ್ಮನೆ ಕುಂತ್ಬಿಟ್ಟೆ. ನನ್ನ ಗಂಡನಾರ ಈ ವಿಷಯ ಹೇಳೀನಿ ಅಂತಂದ್ರೆ ಮತ್ತೆ ಮನ್ಯಾಗ ಇಲ್ಲತ್ರ ಅಂತ ಎದಕ್ಕ ಅಂತೇಳಿ ಹ್ಮ್ ನೋಡೋನ್ ಬಿಡು ಅಂತೇಳಿ ಕುಂತ್ಯಾ ಕುಂತ್ಯಾ ಅವ್ರ ವಟ ವಟ ಅನ್ನೋದು ಕೇಳಿ ಕೇಳಿ ನೋಡಿಲಿ ಇನ್ನೂ ತಲೆ ಹೊಡ್ಯಾಕತ್ತೈತಿ ನನಗ. ಹ್ಮ್, ಅಲ್ಲ ಪದ್ಮ, ಇದಕ್ಕ ನಾವ ಒಂದ್ ಏನಾರ ಪ್ಲಾನ್ ಮಾಡ್ಬೇಕು. ಮಾವಾರು ಒಂದ್ ವೇಳೆ ತಪ್ಪು ಮಾಡಕತ್ತಿದ್ರ ಸಿಕ್ಕಾಕೋಬೇಕು. ಹಂಗೇನಾರ ಹ್ಮ್ ಏನ್ ಮಾಡೋದು ಇದಕ್ಕ? ಯವ್ವ ಯವ್ವ ಕಲ್ಯಾಣಿ, ಈ ವಿಚಾರದಾಗ ನಾ ಒಟ್ಟ ಬರಾಕೋಲ್ವ ಯವ್ವ. ಒಂದ್ ವೇಳೆ ಮಾವಾರ್ದು ತಪ್ಪಿಲ್ಲ ಅಂತ ಅನಕೋ, ಇಬ್ರು ಗಂಡ ಹೆಂಡತಿ ಸೇರಿ ನಮ್ಮನ್ನ ಹಚ್ಚಿ ಹರಗ್ತಾರ. ಯಾರೇ ಬೇಕಾಗೈತೆ ಯವ್ವ, ನೀ ಏನಾರ ಯಾಕರ ಮಾಡ್ಕೊ, ನನ್ನ ಮಾತ್ರ ಇದ್ರಾಗ ಈ ಎಳ್ಯಾಕ ಹೋಗ್ಬೇಡ. ಅದೇನೋ ಅಂತಾರಲ್ಲ, ಗಂಡ ಹೆಂಡತಿ ಜಗಳದಾಗ ಕೂಸ್ ಬಡವಾತು ಅಂದಂಗ, ನಮಗೆ ಎದಕ್ ಬೇಕಾ ಯವ್ವ?
ಲೇ, ನಿನಗ ಮಾನ ಮರ್ಯಾದೆ ಅಂದ್ರೆ ಗೊತ್ತೈತೆ ನೀನು? ನಡಿ ಒಳಗ, ಹಾದ್ಯಾಗ ನಿಂತ ಬಾಯ್ ಮಾಡ್ತೀನ ನೋಡಿಲೇ. ಒಂದು ಕೊಟ್ಟೆ ಅಂತಂದ್ರೆ ಕಿವಿ ಗುಡ್ಡಿಗೆ ಗ್ಯೂ ಅಂತ ಹೊಕ್ಕಿರಿ. ನಡಿ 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 ಒಳಗೆ ನಡಿ.
ಅಯ್ಯಯ್ಯೋ, ಏನ್ ಮಾನ ಮರ್ಯಾದೆ ಉಳಿಸ್ಕೊಂಡ ಏನಾರ್ಗತೆ ಮಾತಾಡಕತ್ತೆ ನೀವ? ನೋಡಿಲಿ, ಹಿಂಗ ಕುಡುದು ತಿಂದು ತುರ್ಯಾಡಿ ಇರ ಮಾನನ ಮೂರ್ ಕಾಸಿಗೆ ಹಾದ್ಯಾಗನ ಹರಾಜ್ ಹಾಕಿದಿ. ಹಿಂಗ ಕುಡುದು ತಿಂದು ಬರಾಕ ನಾಚಿಕತ್ತೀನಿಲ್ಲ ನಿನಗ? ನಿನಗ ಹಿಂಗ ಕುಡುದು ಬರೋಂಗ ಹೆಂಡ್ರ ಮಕ್ಕಳರ ಎದಕ್ ಬೇಕ ಯಪ್ಪ?
ಏನು ನನಗೆ ನನಗೆ ಹೊಳ್ಳಿ ಮಾತಾಡ್ತೀಯ, ಹೊಳ್ಳಿ ಮಾತಾಡ್ತೀಯ ನಿನ್ನೋನ?
ಯವ್ವ, ನನ್ನ ಸೊಂಟ ಹೋತ ಯಪ್ಪ. ಅಲ್ಲ, ಹಿಂಗ ಒಂದು ಹೆಣ್ಣಿನ ಮೇಲೆ ಕೈ ಮಾಡಿದ್ರ ನಾಯಿ ಮೇಲೆ ಕೈ ಮಾಡಿದ್ಕಿಂತ ಕೀಳ ನೀನು. ಅಲ್ಲ, ಹಿಂಗ ಹೊಡೆಯೋದಾಗಿತ್ತು ಅಂತಂದ್ರೆ ಎದಕ್ಕೆ ನನ್ನ ಕಟ್ಕೊಂಡು ಬಂದಿ ನೀನು? ಹಿಂಗ ಮಾನ ಮರ್ಯಾದೆ ಅಂತ ಮಾತಾಡವ ಒಂದು ಹೆಂಡತಿ ಮೇಲೆ ಹಿಂಗ ಕೈ ಮಾಡಿ ರೋಡಿಗೆ ತಂತ ಹಾಕತಿಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾರ ಐತೇನಿಲ್ಲ ಯಪ್ಪ?
ಎಷ್ಟು ಮಾತಾಡ್ತೀರಿ? ನಡಿ ಒಳಗ ಅಂತಂದ್ರೆ ಎಲ್ಲ ಬರ್ದ ನಾಟಕ ನಾಟಕ ಮಾಡ್ತಾನಿಕಿ. ಹ್ಮ್.
ಯವ್ವ ಯವ್ವ, ನನ್ನ ಕೂದ್ಲ ಬಿಡ ಯಪ್ಪ, ಬಿಡು. ಆ, ಪದ್ಮಕ್ಕ, ಕಲ್ಯಾಣಕ್ಕ, ಬಿಡಿಸ್ಕೊರಿ ಯವ್ವ. ಅಯ್ಯೋ ಅಯ್ಯೋ ಅಣ್ಣಾರ, ಬಿಡ್ರಿ. ಆ, ಪಾಪ, ಆ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಆ, ವಾಸಂತಕ್ಕ, ನೀ ಹೇಳವ್ವ, ಈ ಕಡೆ ಬಾ, ಹೆಂಗ್ ಬಾ.
ಏನ ನನಗ ಮಂದಿ ಕಡೆ ಅಂತ ಮಾತಾಡ್ಸಕಸ್ತೀಯ? ನಿನ್ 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 ಇವತ್ತ ಹುಟ್ಲಿಲ್ಲ ಹುಟ್ಲಿಲ್ಲ ಅನಿಸ್ಬಿಡ್ತನ್ಲಿ.
ಸಾರಿ ಕೆಳಗ ಮುಳ್ಳು ಹಂಗ ಕಚ ಕಚ ಚುಚ್ಚಕತ್ತೇವ, ಹೇಳ ಇವ. ಕಾಲ್ ಬೇರೆ ಏನಾತ ಏನ ಇವ? ನಿಮ್ ಸ್ವಾರಿ ಮನೆಗೆ ಕಲ್ಲು ಹಾಕ್ಲಿರಿ, ಹೇಳ್ರಿಪ್ಪ. ಕೆಳಗ ಕಲ್ಲು ಮುಳ್ಳು ಹಂಗ ಚುಚ್ಚಾಕತ್ಯಾವು. ನೀವು ನೋಡಿದ್ರ ದನ ಬಿದ್ದಂಗ ನನ್ ಮ್ಯಾಲ್ ಬಿದ್ದಿರಲ್ಲ. ಈಕೆ ಕಲ್ಯಾಣಿ ಹೇಳಿ, ಮಂದಿ ವಿಚಾರಕ್ಕೆ ಹೋಗೋದ್ ಬೇಡ, ನಮ್ದ ನಮ್ ಹೊರಗಡೆ ಇರ್ತತಿ ಅಂತ ಹೇಳಿ ಅಂತಾದ್ರೊಳಗ ನಿಮಗ ಹೇಳಾಕ್ ಬಂದಾಳ. ವಾ, ಸರಿ ಸರಿ.
ನನಗ ಬುದ್ಧಿ ಹೇಳಾಕ ಬರ್ತಾರ, ಇರ್ ನೀನು ಅವ್ರ ಜೊತೆಗೆ ಇಲ್ಲಿ ಬಿದ್ದ ಉಳ್ಯಾಡ ಬಾ. ಒಂದ ಮನಿಗೆ ಕಾಲ್ ಕಾಲ ಮುರಿದು ಹಾಕತ ನಿನ್ನವನ ತಂದ.
ಅಯ್ಯೋ ನೋಡ್ರಿ, ಮನ್ಯಾನರ ವಿಚಾರಕ್ಕೆ ಹೋದ್ರ ಮಕ್ಕಕ್ಕ ಮಂಗಳಾರತಿ ಎತ್ತಾರ ಅಂತ ಹೇಳಿ ಬಿಟ್ಟಾಕಿ ನಾನು. ಈಕಿ ಓಣ್ಯಾನರ ವಿಚಾರಕ್ಕೆ ಹೋಗ್ಯಾಳ. ಇದು ನಮಗ್ ಬೇಕಿತ್ತಾರಿ. ಮತ್ತ ನೀವು ನಮ್ಮ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡ್ರಿ. ಇನ್ಯಾಕ್ ತಡ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ಏನಾದ್ರೂ ನಮ್ಮ ವಿಡಿಯೋಗಳನ್ನ ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.